ಈ ಸುದ್ದಿ ಹೆಂಗೆ ಅಂತಂದ್ರೆ ಪೇಷಂಟ್ ಡಾಕ್ಟರ್ ಆಗಿರೋ ಸುದ್ದಿ, ಇಡೀ ಚಾಮರಾಜನಗರನೇ ಖುಷಿ ಪಡೋ ಸುದ್ದಿನ ಒಂದು ಬ್ರೇಕ್ ಮಾಡ್ತೀನಿ ಇವಾಗ. ಅವ್ರಿಗೂ ಗ್ಯಾಸ್ಟ್ರಿಕ್ ಕಡಿಮೆ ಆಯ್ತು, ಶುಗರ್ ಕಡಿಮೆ ಆಯ್ತು, ಜಾಯಿಂಟ್ ಪೇನ್ಗಳು ಕಡಿಮೆ ಆಯ್ತು, ಸಂಧಿವಾತಗಳೆಲ್ಲ ಕಡಿಮೆ ಆಯ್ತು. ಇವ್ರಿಗೆ, ಇವ್ರ ಫ್ಯಾಮಿಲಿಗೆ ಮತ್ತೆ ಫ್ರೆಂಡ್ಸ್ ಗ್ರೂಪ್ ಗಳಿಗೆಲ್ಲ ಏನ್ ಬೆನಿಫಿಟ್ ಆಯ್ತು, ಈ ಅದ್ಭುತವಾದ ಸೂಪರ್ ರಿಸಲ್ಟ್ ಕೊಡುವ Ayur Brahma wellness ಅವರ ಆಯುರ್ವೇದಿಕ್ ಪ್ರಾಡಕ್ಟ್ ನ ಚಾಮರಾಜನಗರ ಜಿಲ್ಲೆಗೆ ತಲುಪಿಸಬೇಕು ಅಂತೇಳಿ ಮಿಸ್ ಮಾಡದೆ ಚಾಮರಾಜನಗರ ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಯಳಂದೂರು ಇರ್ಬೋದು, ಸಂತೆಮರಳ್ಳಿ ಸಂಪೂರ್ಣವಾಗಿ. ನಮಸ್ಕಾರ ಚಾಮರಾಜನಗರ, ಕರ್ನಾಟಕದ ಅತಿ ಪ್ರಸಿದ್ಧವಾದ ಆಯುರ್ವೇದಿಕ್ ಪ್ರಾಡಕ್ಟ್ Ayur Brahma wellness unit ಇವಾಗ ಚಾಮರಾಜನಗರದಲ್ಲೂ ಓಪನ್ ಆಗಿದೆ. ನನ್ನ ಸ್ನೇಹಿತಂಗೆ ಸುಮಾರು ಒಂದು 10 ವರ್ಷದಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು. ಸುಮಾರು ಮಾತ್ರೆಗಳೆಲ್ಲ ನುಂಗ್ತಿದ್ದ, ಸರಿಯಾಗಿ ಏನು ಬ್ಯಾಟಿಂಗ್ ಆಡ್ತಿರ್ಲಿಲ್ಲ. ಸೊ ನಾವು ಏನೋ ಎಲ್ಲ ಒಟ್ಟಿಗೆ ಹೋಟ್ಲ್ ಹೋಗ್ತಿದ್ರೆ ಎಲ್ಲ ಬ್ಯಾಟಿಂಗ್ ನಾನು ಮಾಡ್ಕೊಂಡ್ಬಿಡ್ತಿದ್ದೆ. ನಂಗೆಲ್ಲ ಆಗಲ್ಲ ಗುರು, ಮಾತ್ರೆ ನುಂಗ್ಲಿಲ್ಲ ಅಂದ್ರೆಲ್ಲ ತಿನ್ನಕ್ಕಾಗಲ್ಲ ಅಂತಿದ್ದ. ಸೊ ನಮ್ಮ Ayur Brahma wellness ಅವ್ರದ್ದು ಗ್ಯಾಸ್ಟ್ರೋ ಪ್ಲಸ್ ನ ಒಂದ್ಸಲಿ ಕೊಟ್ಟೆ. ಜಸ್ಟ್ ಒಂದ್ ವಾರಕ್ಕೆನೆ ಅವನ ಏನ್ 10 ವರ್ಷ ಸಮಸ್ಯೆ ಇತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಅದನ್ನ ಸಾಲ್ವ್ ಮಾಡ್ಕೊಬಿಟ್ಟ. 10 ವರ್ಷದ ಸಮಸ್ಯೆ 10 ದಿವಸದಲ್ಲೇ ಮುಗ್ದೋಯ್ತು. ಸೊ ಸದ್ಯಕ್ಕೆ ಇವನಿರೋದು ಚಾಮರಾಜನಗರದಲ್ಲಿ. ಸೊ ಚಾಮರಾಜನಗರದಲ್ಲಿ Ayur Brahma wellness ಅವರ ಯೂನಿಟ್ ಇರ್ಲಿಲ್ಲ. ಸೊ ಇವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿತ್ತು ಅದು ಸಾಲ್ವ್ ಆದ್ಮೇಲೆ ಇವರ ಸ್ನೇಹಿತರಿಗೆ ಮತ್ತೆ ಫ್ಯಾಮಿಲಿಯವರಿಗೆಲ್ಲ ಕೆಲವರು ಜಾಯಿಂಟ್ ಪೇನ್ ಇತ್ತು, ಕೆಲವರು ಶುಗರ್ ಇತ್ತು. ಸೊ ಅದೆಲ್ಲ ಕಂಟ್ರೋಲ್ ಆಗಕ್ಕೆ ಬರೀ ಮಾತ್ರೆಗಳಲ್ಲೇ ಸಾಲ್ವ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ಅವ್ರಿಗೂ ಸಜೆಸ್ಟ್ ಮಾಡಿದ್ರು ಜಾಯಿಂಟ್ ಪೇನ್ ಎಲ್ಲ Ayur Brahma wellness ಅವ್ರದ್ದು ಆರ್ಥೋ ಕೇರ್ ಇರ್ಬೋದು, ಗ್ಯಾಸ್ಟ್ರೋ ಕೇರ್ ಇರ್ಬೋದು, ಇಲ್ಲ ಆರ್ಮೇಹ ಪೌಡರ್ ಇರ್ಬೋದು, ಲಿಕ್ವಿಡ್ ಇರ್ಬೋದು, ಇದನ್ನೆಲ್ಲ ಕೊಟ್ಟರು. ಅವ್ರಿಗೂ ಗ್ಯಾಸ್ಟ್ರಿಕ್ ಕಡಿಮೆ ಆಯ್ತು, ಶುಗರ್ ಕಡಿಮೆ ಆಯ್ತು, ಜಾಯಿಂಟ್ ಪೇನ್ಗಳು ಕಡಿಮೆ ಆಯ್ತು, ಸಂಧಿವಾತಗಳೆಲ್ಲ ಕಡಿಮೆ ಆಯ್ತು. ಅದ್ಭುತವಾದ ಸೂಪರ್ ರಿಸಲ್ಟ್ ಕೊಡುವ Ayur Brahma wellness ಅವರ ಆಯುರ್ವೇದಿಕ್ ಪ್ರಾಡಕ್ಟ್ ನ ಚಾಮರಾಜನಗರ ಜಿಲ್ಲೆಗೆ ತಲುಪಿಸಬೇಕು ಅಂತೇಳಿ ಇವಾಗ ಚಾಮರಾಜನಗರದಲ್ಲಿ Ayur Brahma wellness ಅವರ ಹೊಸ ಯೂನಿಟ್ ನ ಓಪನ್ ಮಾಡಿದ್ದಾರೆ. ಸೊ ನೀವು ನಾವು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇದ್ರೆ ನೋಡಿ, ಇದೇನೆ Ayur Brahma wellness ಅವರ ಹೊಸ ಯೂನಿಟ್, ಚಾಮರಾಜನಗರ ಯೂನಿಟ್ AN Ayurveda ಅಂತ ಹೇಳ್ಬಿಟ್ಟು ನನ್ನ ಸ್ನೇಹಿತನೇ ಇದ್ರದ್ದು ಯೂನಿಟ್ ನ ಫ್ರಾಂಚೈಸಿ ತಗೊಂಡು ಓಪನ್ ಮಾಡಿದ್ದಾರೆ.
ಚಾಮರಾಜನಗರದ Ayur Brahma wellness ನ ಹೊಸ ಶಾಖೆಯ ಲೊಕೇಶನ್ ನ ಹುಡುಕಕ್ಕೆ ನಿಮ್ಗೆ ಖಂಡಿತ ಕಷ್ಟ ಆಗಲ್ಲ. ನಂಜನಗೂಡು ಮೈಸೂರು ಮುಖ್ಯ ರಸ್ತೆಯಲ್ಲಿರುವ Indian Oil petrol bunk opposite Ayur Brahma wellness ಅವರ ಹೊಸ ಯೂನಿಟ್ AN Ayurveda open ಆಗಿದೆ. ಖಂಡಿತ ಇಡೀ ಚಾಮರಾಜನಗರ ಜಿಲ್ಲೆಯ ವಾಸಿಗಳಿಗೆ ಈ ಜಾಗ ಆರೋಗ್ಯ ಸಂಜೀವಿನಿ ಆಗುತ್ತೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ.
ಇವ್ರಿಗೆ, ಇವ್ರ ಫ್ಯಾಮಿಲಿಗೆ ಮತ್ತೆ ಫ್ರೆಂಡ್ಸ್ ಗ್ರೂಪ್ ಗಳಿಗೆಲ್ಲ ಏನ್ ಬೆನಿಫಿಟ್ ಆಯ್ತು ಇಡೀ ಚಾಮರಾಜನಗರ ಜನತೆಗೆ ತಲುಪಿಸಬೇಕು ಅಂತ ಹೇಳಿ ಈ ಬ್ರಾಂಚ್ ನ ಓಪನ್ ಮಾಡಿದ್ದಾರೆ. ಏನೇ ಆರೋಗ್ಯ ಸಮಸ್ಯೆ ಇರಲಿ Ayur Brahma wellness ಅಲ್ಲಿ ಚಾಮರಾಜನಗರ ಯೂನಿಟ್ ಅಲ್ಲಿ ನಿಮ್ಗೆ ಸಂಪೂರ್ಣವಾದ ಸೊಲ್ಯೂಷನ್ ಸಿಗುತ್ತೆ. ಅದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ, ಅದ್ರ ಜೊತೆಗೆ ಇಲ್ಲಿ ಸಿಗೋ ಪ್ರಾಡಕ್ಟ್ ಎಲ್ಲ ಆಯುಷ್ ಇಂದ ಲೈಸೆನ್ಸ್ ತಗೊಂಡಿರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಆಯುಷ್ ಡಾಕ್ಟರ್ ಇಂದಾನೆ ನಿಮ್ಗೆಲ್ಲ ಸಜೆಷನ್ ತಗೊಂಡು ಪ್ರತಿಯೊಂದನ್ನು ಪ್ರಾಡಕ್ಟ್ ಕೊಡ್ತೀವಿ. ಸೊ 100% ಸೇಫ್ ಇರುತ್ತೆ ಈ ಪ್ರಾಡಕ್ಟ್. ಸೊ ನಿಮ್ಗೆ ಏನೇ ಡೌಟ್ ಇತ್ತು ಅಂದ್ರೆ ಸ್ಕ್ರೀನ್ ಅಲ್ಲಿ ನಂಬರ್ ಕಾಣಿಸ್ತಾ ಇದೆ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಬೀರೇಶ್ ಅವ್ರು ಇರ್ಬೋದು, ಇಲ್ಲ ಅವ್ರ ಸ್ಟಾಫ್ ಅವ್ರು ಇರ್ಬೋದು, ಮತ್ತೆ ಡಾಕ್ಟರ್ ಕಡೆಯಿಂದ ಸಲಹೆನ ಕೊಡ್ತಾರೆ ನಿಮ್ಗೆ. ಬನ್ನಿ ಏನೇನೆಲ್ಲ ಪ್ರಾಡಕ್ಟ್ ಇದೆ ಅಂತ ತೋರಿಸ್ತೀನಿ. ಮಿಸ್ ಮಾಡದೆ ಚಾಮರಾಜನಗರ ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಯಳಂದೂರು ಇರ್ಬೋದು, ಸಂತೆಮರಳ್ಳಿ ಸಂಪೂರ್ಣವಾಗಿ ಇನ್ ಕೇಸ್ ನೀವು ಇಲ್ಲಿ ವಿಸಿಟ್ ಮಾಡಕ್ ಆಗ್ತಿಲ್ಲ ಅಂತಂದ್ರು ಫೋನಲ್ಲಿ ನಿಮ್ ಸಮಸ್ಯೆ ಹೇಳ್ತು ಅಂದ್ರೆ ನಿಮ್ ಮನೆಗೆನೆ, ಹೌದು ಸ್ನೇಹಿತರೆ, ನಿಮ್ ಮನೆಗೆನೆ ಪ್ರಾಡಕ್ಟ್ ನ ತಲುಪಿಸ್ತಾರೆ. Ayur Brahma wellness ಪ್ರಾಡಕ್ಟ್ ಏನ್ ಆಯುರ್ವೇದ ಕಡೆಯಿಂದ ನಿಮ್ಗೆ ತಲುಪಿಸ್ಕೊಡ್ತಾರೆ. ಇಡೀ ಕರ್ನಾಟಕದಲ್ಲೇ ಹೆಸರುವಾಸಿಯಾಗಿರೋ Ayur Brahma wellness ಅವರ ಪ್ರಾಡಕ್ಟ್ 100% ರಿಸಲ್ಟ್ ಕೊಡುತ್ತೆ. ಯಾವುದೇ ಟೆನ್ಷನ್ ಇಲ್ಲದೆ ನೀವು ತಗೋಬಹುದು. ನಿಮ್ಮ ಆಯುರ್ವೇದಿಕ್ ಡಾಕ್ಟರ್ಗಳಿಗೆನೆ ಬೇಕಾದ್ರೆ ತೋರಿಸಿ, ಅವರೇ ಹೇಳ್ತಾರೆ ಇದು ಬೆಸ್ಟ್ ಇದೆ ಅಂತ. ಸೊ ಏನೇನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತ ಬನ್ನಿ ಇವತ್ತು ತೋರಿಸ್ತೀನಿ ನಾನು ನಿಮ್ಗೆ.
ಸೋಮವಾರದಿಂದ ಶನಿವಾರದವರೆಗೂ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಈ ಆಯುರ್ವೇದ ಮಳಿಗೆ ನಿಮ್ಗೋಸ್ಕರ ಓಪನ್ ಇರುತ್ತೆ. ಆಯುರ್ಬ್ರಹ್ಮ ವೆಲ್ನೆಸ್ ನವರ ಚಾಮರಾಜನಗರ ಯೂನಿಟ್ ಅಲ್ಲಿ ಯಾವ ಯಾವ ಮೆಡಿಸಿನ್ ಮತ್ತೆ ಪ್ರಾಡಕ್ಟ್ ಗಳು ನಿಮ್ಗೆ ಸಿಗುತ್ತೆ ಅಂತ ತೋರಿಸ್ಬಿಡ್ತೇನೆ. ನಮ್ಮ ದೇಹದ ಗಟ್ ಹೆಲ್ತ್ ನ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ದೇಹನ ಮತ್ತೆ ನಮ್ಮ ದೇಹದೊಳಗಿರುವ ಆರ್ಗನ್ಸ್ ನೆಲ್ಲ ಡಿಟಾಕ್ಸ್ ಮಾಡಿ ಹೆಲ್ತಿ ಲೈಫ್ ನ ಲೀಡ್ ಮಾಡಕ್ಕೆ BR plus ಇದೆ, ಸ್ಟಮಕ್ ಕೇರ್ ಇದೆ, ನಮ್ಮ ಸ್ಕಿನ್ ಪ್ರಾಬ್ಲಮ್ ಸೋರಿಯಾಸಿಸ್ ಪ್ರಾಬ್ಲಮ್ಗೆ ಸ್ಕಿನ್ ಕೇರ್ ಇದೆ. ನಿಮ್ಮ ಮಧುಮೇಹ ಕಾಯಿಲೆನ ರಿವರ್ಸ್ ಮಾಡ್ಕೋಬೇಕು ಅಂದ್ರೆ ಆರ್ಮೇಹ ಲಿಕ್ವಿಡ್ ಮತ್ತೆ ಆರ್ಮೇಹ ಪೌಡರ್ ಇದೆ. ಇದೆಲ್ಲ 100% ರಿಸಲ್ಟ್ ಬರುತ್ತೆ. ಜೊತೆಗೆ ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಲೈಸೆನ್ಸ್ ತಗೊಂಡಿದ್ದಾರೆ. ನಿಮ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಯಾರಿಗಾರು ಮಂಡಿ ನೋವಿತ್ತು, ಜಾಯಿಂಟ್ ಪೈನ್ ಇತ್ತು, ಸೊಂಟ ನೋವಿತ್ತು, ಇಲ್ಲಾಂದ್ರೆ ಸಂಧಿವಾತ ಆಗಿತ್ತು ಅಂತಂದ್ರೆ ಆರ್ಥೋಕೇರ್ ಟ್ಯಾಬ್ಲೆಟ್ ಮತ್ತೆ ಆರ್ಥೋಕೇರ್ ಪೌಡರ್ ಇದೆ. ನನ್ನ ತಾಯಿ ಎಲ್ಲ ಈ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿದ್ದಾರೆ, ತುಂಬಾ ಬೆನಿಫಿಟ್ ಆಗಿದೆ ಅವ್ರಿಗೆ. ನಿಮ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಯಾರಿಗಾರು ಸಮಸ್ಯೆ ಇತ್ತು ಅಂದ್ರೆ 100% ಯೂಸ್ ಮಾಡಿ, 100% ರಿಸಲ್ಟ್ ಇದೆ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಗ್ಯಾಸ್ಟ್ರಿಕ್ QR plus ಏನಿದೆ, ಇದಕ್ಕಿಂತ ಬೆಸ್ಟ್ ಆಯುರ್ವೇದಿಕ್ ಪ್ರಾಡಕ್ಟ್ ಅಥವಾ ಇಂಗ್ಲಿಷ್ ಮೆಡಿಸಿನ್ ಪ್ರಾಡಕ್ಟ್ ಅನ್ನ ಇದುವರೆಗೂ ನೋಡೇ ಇಲ್ಲ. ಕೆಮ್ಮು, ಕಫ, ಉಸಿರಾಟ ತೊಂದರೆ ಏನಾರ ಇತ್ತು ಅಂದ್ರೆ ಶ್ವಾಸ ಕೇರ್ ಟಾನಿಕ್ ಇದೆ. ನಿಮ್ಮ ದೇಹದ ಬೊಜ್ಜನ್ನ ನ್ಯಾಚುರಲ್ ಆಗಿ ಕರಗಿಸಬೇಕು ಅಂತಂದ್ರು ಆಯುರ್ಬ್ರಹ್ಮ ವೆಲ್ನೆಸ್ ಚಾಮರಾಜನಗರ ಯೂನಿಟ್ ಅಲ್ಲಿ ಅದಕ್ಕೂ ಪ್ರಾಡಕ್ಟ್ ಇದೆ. ಇಷ್ಟೆಲ್ಲ ಪ್ರಾಡಕ್ಟ್ ಗಳ ಜೊತೆಗೆ ಹೈ ಕೇರ್ ಇರ್ಬೋದು, ಕಿಡ್ನಿ ಸ್ಟೋನ್ ಇರ್ಬೋದು, ಪೈಲ್ಸ್ ಇರ್ಬೋದು, ಇದೆಲ್ಲದಕ್ಕೂ 100% ರಿಸಲ್ಟ್ ಕೊಡುವ ಪ್ರೀಮಿಯಂ ಆಯುರ್ವೇದಿಕ್ ಪ್ರಾಡಕ್ಟ್ ಗಳು ಆಯುರ್ಬ್ರಹ್ಮ ವೆಲ್ನೆಸ್ ನ ಚಾಮರಾಜನಗರ ಯೂನಿಟ್ ಅಲ್ಲಿ ಸಿಗುತ್ತೆ. ಪ್ರಾಡಕ್ಟ್ ನ ಆರ್ಡರ್ ಮಾಡಕ್ಕೆ ಮತ್ತೆ ವಿಸಿಟ್ ಮಾಡಕ್ಕೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ಇವಾಗಲೇ ಕಾಲ್ ಮಾಡಿ. ನಿಮ್ಮ ಒಂದು ಫೋನ್ ಕಾಲ್ ಅಥವಾ ವಿಸಿಟ್ ನಿಮ್ಮ ಆರೋಗ್ಯ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ನಮಸ್ಕಾರಗಳು.